ದೇಶಕ್ಕಾಗಿ ಇಂದಿರಾ ಗಾಂಧಿ ತನ್ನ ಒಡವೆಯನ್ನ ಕೊಟ್ಟರು, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಪ್ರಚಾರಕ್ಕಾಗಿ ಅರಮನೆ ಹತ್ತಿರ ಇರುವ ನ್ಯಾಯವಾದಿಗಳ ಬಾರ್ ಅಸೋಸಿಯೇಷನ್ ಕಚೇರಿಗೆ ಭೇಟಿ ನೀಡಿ ಮತಯಾಚನೆ ಮಾಡಿ ಸುದ್ದಿಗಾರರ ಜೊತೆ ಮಾತನಾಡಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಬೆಳಗಾವಿ ಜಿಲ್ಲೆಯಲ್ಲಿ ಚುನಾವಣಾ ಪ್ರಚಾರ ಉತ್ತಮ ರೀತಿಯಿಂದ ನಡೆಯುತ್ತಿದೆ. ದಿನದಿಂದ ದಿನಕ್ಕೆ ಜನರ ವಿಶ್ವಾಸವು ನಮ್ಮ ಪಕ್ಷದ ಮೇಲೆ ಹೆಚ್ಚಾಗುತ್ತಿದೆ. ಮೊದಲ ದಿನದಿಂದಲೂ ವಿಜಯ ಸಂಕಲ್ಪ ಯಾತ್ರೆ ಮಾಡಿದ ಕಾರಣಕ್ಕೆ ನಾವು ಗೆಲ್ಲುವ ವಿಶ್ವಾಸವಿದೆ. ಈ ಸಂದರ್ಭದಲ್ಲಿ ನ್ಯಾಯವಾದಿ ಸಂಘದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ದೊರೆತಿದೆ. ನರೇಂದ್ರ ಮೋದಿ ನಮ್ಮ ದೇಶದ ಪ್ರಧಾನಿ, ಅವರಿಗೆ ತುಂಬಾನೇ ನಾನು ಗೌರವ ಕೊಡ್ತೇನೆ. ದೇಶಕ್ಕಾಗಿ ಒಡವೆ ಹಾಗೂ ಪ್ರಾಣವನ್ನ ತ್ಯಾಗ ಮಾಡುವಂತ ನಮ್ಮ ಕಾಂಗ್ರೆಸ್ ಪಕ್ಷ ಯುದ್ಧದ ಸಂದರ್ಭದಲ್ಲಿ ದೇಶಕ್ಕಾಗಿ ಇಂದಿರಾ ಗಾಂಧಿಯವರು ತನ್ನ ಒಡವೆಯನ್ನ ಕೊಟ್ಟಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಕೀಲ ಸಂಘದವರೆಲ್ಲ ಸೇರಿ ಸರ್ವಾನುಮತದಿಂದ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸುತ್ತೇವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದ ರಮೇಶ್ ಹಲ್ಯಾಳ್, ಉಪಾಧ್ಯಕ್ಷರಾದ ನಾಡಗೌಡರ್, ಬಿಬಿ ಸಿದ್ದಾಟ್ಗಿಮಠ್, ಪರ್ವತಗೌಡ ಪಾಟೀಲ್, ಹಿರಿಯ ವಕೀಲರಾದ ನಿಜ್ಗೂಲಿ, ಇನ್ನು ಅನೇಕ ಹಿರಿಯ ಹಾಗೂ ಕಿರಿಯ ವಕೀಲರು ಉಪಸ್ಥಿತರಿದ್ದರು.
ಪ್ರಚಾರ ತುಂಬ ಚೆನ್ನಾಗಿದೆ ಬ್ರದರ್.
ರೆಸ್ಪಾನ್ಸ್ ಏನು?
ಇವತ್ತು ರೆಸ್ಪಾನ್ಸ್ನು ಎಲ್ಲ ಕಡೆ ಎಂಟು ಕ್ಷೇತ್ರದಲ್ಲಿ ದಿನದಿಂದ ದಿನಕ್ಕೆ ಜನರ ವಿಶ್ವಾಸ ನಮ್ಮ ಮೇಲಾಗಲಿ ನಮ್ಮ ಪಕ್ಷದ ಮೇಲಾಗಲಿ ಜಾಸ್ತಿ ಆಗ್ತಾ ಇದೆ. ನಮಗೂ ಕೂಡ ನಾವೇನು ಮೊದಲನೇ ದಿನ ಏನು ವಿಜಯ ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಇಲೆಕ್ಷನ್ನಲ್ಲಿ ನಿಂತಿದ್ವಿ. ಸೊ ಯಾವ ರೀತಿ ಪ್ಲ್ಯಾನಿಂಗ್ ಮಾಡ್ಕೊಂಡು ದಿನ ದಿನಕ್ಕೆ ಹೋಗ್ತಾ ಇದ್ವಿ, ಅದು ಎಲ್ಲದರಲ್ಲೂ ಕೂಡ ಸಕ್ಸಸ್ ಕಾಣಿಸ್ತಾ ಇದೆ.
ಮೊನ್ನೆ ನರೇಂದ್ರ ಮೋದಿ ಅವರು ಹೇಳಿದರು, ಎಲ್ಲ ದೇಶದ ಎಲ್ಲ ಹೆಣ್ಮಕ್ಳ ಬಂಗಾರ ಆ, ಒಂದು ಕಮ್ಯುನಿಟಿಗೆ ಕಾಂಗ್ರೆಸ್ನವರು ಕೊಡ್ತಾರೆ ಅವರು ಸರ್ಕಾರ ಬಂದರೆ ಅಂತೇಳಿ. ಅದ್ರ ಬಗ್ಗೆ ನೀವು ನಿಮ್ಮ ಅಭಿಪ್ರಾಯ ಏನು?
ನೋಡಿ, ಮಾನ್ಯ ನರೇಂದ್ರ ಮೋದಿ ಸಾಹೇಬರು ನಮ್ಮ ದೇಶದ ಪ್ರಧಾನಮಂತ್ರಿ, ಅವ್ರಿಗೆ ಡ್ಯೂ ರೆಸ್ಪೆಕ್ಟ್, ಪ್ರಧಾನಮಂತ್ರಿ ಅವ್ರಿಗೆ ಗೌರವವನ್ನು ಕೊಡ್ತಾ ಅವರು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ದೇಶದಲ್ಲಿ ಯುದ್ಧ ಆದಂಥ ಸಂದರ್ಭದಲ್ಲಿ ಇಂದಿರಾ ಗಾಂಧೀಜಿಯವರು ತಮ್ಮ ಒಡವೆಯನ್ನು ದೇಶಕ್ಕೋಸ್ಕರ ಕೊಡ್ತಾರೆ. ಬಂಗಾರ, ಒಡವೆ ಅಂದರೆ ಬಂಗಾರವನ್ನು. ಇನ್ನೊಬ್ಬರು ತಮ್ಮ ಮಂಗಳಸೂತ್ರವನ್ನು ಈ ದೇಶಕ್ಕೆ ಕೊಡ್ತಾರೆ, ಸೋನಿಯಾ ಗಾಂಧಿಯವರು ಕೊಡ್ತಾರೆ. ಈ ಕಾಂಗ್ರೆಸ್ ಪಕ್ಷದಲ್ಲಿ ಇಂಥದ್ದು ನಡೀತೆ, ದೇಶಕ್ಕೋಸ್ಕರ ಪ್ರಾಣವನ್ನು ಕೊಡೋದು, ಮಂಗಳಸೂತ್ರವನ್ನು ತ್ಯಾಗ ಮಾಡೋದು, ಇದೆಲ್ಲ ಇದ್ದಂಥ ಸಂದರ್ಭದಲ್ಲಿ ಬಹುಶಃ ನರೇಂದ್ರ ಮೋದಿ ಅವರ ಬಗ್ಗೆ ಮಾತನಾಡುವಷ್ಟು ನಾನು ದೊಡ್ಡವಳನ್ನೂ ಅಲ್ಲ, ನಾನು ಮಾತನಾಡಲಿಕ್ಕೂ ಹೋಗೋದಿಲ್ಲ. ಬಟ್ ಒಬ್ಬ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ಈ ರೀತಿ ಅವ್ರು ಮಾತನಾಡಬಾರ್ದು, ಅವ್ರಿಗೆ ಶೋಭೆ ತರೋದಿಲ್ಲ. ಈ ತುಷ್ಟೀಕರಣ ಸರಿಯಲ್ಲ ಅಂತ ಹೇಳಿ.